राष्ट्रभक्तिं करणीयम्।
राष्ट्रभक्तिं करणीयम्।
देशहितम् आचरणीयम्।
देशहितम् आचरणीयम्।
ನಾವು ಪರಕೀಯರಂತೆ ಇರ್ಬೇಕಾ, ಭಾರತೀಯರಂತೆ ಇರ್ಬೇಕಾ? ಹಾ, ಭಾರತೀಯರಂತೆ ನಮ್ಮ ಮಕ್ಕಳಿಗೆ ಕಲಿಸ್ಬೇಕು ಬೇಡವಾ? ಭಾರತೀಯತೆಯನ್ನು ತರಬೇಕು ಬೇಡವಾ? ಹಾಗಿದ್ದಾಗ ನಾವು ಶಾಲೆಗಳಲ್ಲಷ್ಟೇ ಮಿಸ್ಸು, ಮ್ಯಾಮು ಈ ಥರದ ಎಲ್ಲ ಶಬ್ದಗಳನ್ನು ನಾವು ವಿದ್ಯಾಭಾರತಿಗಳಲ್ಲಿ ನಾವು ಬಳಕೆ ಮಾಡುವಂತಿಲ್ಲ. ನಮ್ಮ ವಿದ್ಯಾಭಾರತಿ ಶಾಲೆಗಳಲ್ಲಿ ಯಾವ್ದು ಕರಿಬೇಕು? ಮಾತಾಜಿ, ಗುರುಜಿ, ಮಾತಾಜಿ, ಗುರುಜಿ. ಹಾಗಾಗಿ ಈ ರೀತಿಯ ಒಂದೊಂದು ಸಣ್ಣ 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 ಇದನ್ನು ವಿಷಯಗಳನ್ನು ಕೂಡ ನಾವು ನಮ್ಮ ಶಾಲೆಯಲ್ಲಿ ಅಳವಡಿಸಿಕೊಳ್ಳುವಂತಾಗಬೇಕು. ಕೋಶದ ವಿಕಾಸ ಈಗ ಹೇಳಿ, ರೀಡಿಂಗ್, ರೈಟಿಂಗ್, ಹೋಮ್ವರ್ಕ್, ಅಂಕಗಳು ಬೇಕೋ, ಇಲ್ಲ ಅಂದ್ರೆ ಈ ಕೋಶದ ವಿಕಾಸಗಳಾಗಬೇಕು ಮನುಷ್ಯ. ಈ ಕೋಶದ ವಿಕಾಸಗಳಾದ್ರೆ ಮನುಷ್ಯ ಏನ್ ಮಾಡ್ತಾನೆ? ಅವನ ಜೀವನ ಅಷ್ಟು ಆನಂದಮಯ ಕೋಶ ಆನಂದಮಯವಾಗಿ. ತಂಡ ಏನಿದೆ ನ್ಯಾಷನಲ್, ಇದು ಇಡೀ ಕೇಂದ್ರ ಸರ್ಕಾರದಿಂದ ಒಂದು ತಂಡ ಹೋಗಿ ಅಧ್ಯಯನ ಮಾಡಿ, ಅಲ್ಲೇ ಉಳಿದು 4-5 ದಿವಸ ಎಲ್ಲ ಅಧ್ಯಯನ ಮಾಡಿ, ಇದೇ ಪ್ರಕಾರವಾಗಿ ಶಿಕ್ಷಣ ಪದ್ಧತಿ ಬರಬೇಕು ಅಂತ ಹೇಳ್ಬಿಟ್ಟು NEPಯಲ್ಲಿ ತಂದಿರುವಂಥದ್ದು. ಆಗ್ಬೇಕಾ ಈಗ ಪಂಚಕೋಶಾತ್ಮಕ ವಿಕಾಸ ಬೇಡವಾ? ಆಗ್ಬೇಕು. ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಶಾಲೆಯಲ್ಲಿ ಆಡಳಿತ ಮಂಡಳಿ, ಪ್ರಧಾನ ಅಧ್ಯಾಪಕರು, ಶಾಲೆಯ ಶಿಕ್ಷಕಿಯರು ಎಲ್ಲರೂ ಕೂಡಿ ಈ ಒಂದು ಪ್ರಯತ್ನವನ್ನ 1 2 ತರಗತಿವರೆಗೂ ಇದನ್ನು ಮಾಡಬೇಕು. ಇದರಲ್ಲಿ ಗುಜರಾತಿನಲ್ಲಿ 7 ಕೇಂದ್ರಗಳಲ್ಲಿ, ಇದಕ್ಕೆ 7 ಕೇಂದ್ರಗಳಲ್ಲಿ ಶಿಕ್ಷಣ ನಡೀತಿದೆ. ಒಂದು ಆಗಬೇಕು. ಇದಕ್ಕೆ 12 ಶೈಕ್ಷಣಿಕ ವ್ಯವಸ್ಥೆಗಳು ಅಂತ ಕರೀತೀವಿ. ಏನ್ ಹೇಳಿ? ಪ್ರಯತ್ನಶೀಲ ಅಂತಂದ್ರೆ ಪ್ರಭಾವಿ ಶಿಶು ಮಂದಿರ ಅಂತ ಕರಿತೀವಿ. ಪ್ರಭಾವಿ ಶಿಶು ಮಂದಿರ ಅಂತಂದ್ರೆ ಅದರಲ್ಲಿ 12 ಶೈಕ್ಷಣಿಕ ವ್ಯವಸ್ಥೆಗಳ ಅಡಿಯಲ್ಲಿ ಶಿಕ್ಷಣ ಆಗಬೇಕು ಅಂತ. ಈ ಏನ್ ಪಂಚಕೋಶಾತ್ಮಕ ಬೆಳವಣಿಗೆ ಆಗಬೇಕು, ಈ ಪಂಚಕೋಶಾತ್ಮಕ ಬೆಳವಣಿಗೆಗಳು ಶೈಕ್ಷಣಿಕ ವ್ಯವಸ್ಥೆ, ಚಿತ್ರ ಪುಸ್ತಕಾಲಯ. ಚಿತ್ರ ಪುಸ್ತಕಾಲಯ ಅಂತಂದ್ರೆ ಲೈಬ್ರರಿ. ಈಗ ದೊಡ್ಡವರಿಗೆಲ್ಲ, ದೊಡ್ಡ ಮಕ್ಕಳಿಗೆಲ್ಲ ಹೇಳ್ತೀವಿ ಲೈಬ್ರರಿ ಅಂತ ಹೇಳ್ತೀವಿ. ಎರಡನೇದು ವಿಜ್ಞಾನ ಪ್ರಯೋಗಶಾಲಾ. ವಿಜ್ಞಾನ ಪ್ರಯೋಗಶಾಲಾ ಅಂತಂದ್ರೆ ಈ ದೊಡ್ಡವರಿಗೆ ಲೈಬ್ರರಿ, ನಮಗೆ ವಿಜ್ಞಾನ ಪ್ರಯೋಗಶಾಲೆ ಆಗಿದೆ ಲ್ಯಾಬ್ರೇಟರಿ. ಆದ್ರೆ ಚಿಕ್ಕ ಮಕ್ಕಳಿಗೆ ಎಂತದ್ದು? ಚಿಕ್ಕ ಮಕ್ಕಳಿಗೂ ಕೂಡ ಅವರು ಈ ಹೇಳಿದ್ನಲ್ಲ ಪಂಚೇಂದ್ರಿಯಗಳ ಮುಖಾಂತರ ಟಚ್.
सन्मार्गे नित चलनीयम्।
सन्मार्गे नित चलनीयम्।
मातृहितं शुभकरणीयम्।
मातृहितं शुभकरणीयम्।
राष्ट्रभक्तिं करणीयम्।
राष्ट्रभक्तिं
देशहितम् आचरणीयम्।
देशहितम् आचरणीयम्।
सन्मार्गे नित चलनीयम्।
सन्मार्गे नित चलनीयम्।
मातृहितं शुभ करणीयम्।
मातृहितं शुभ करणीयम्।
श्रेष्ठ जनादरणीयम्।
श्रेष्ठ जनादरणीयम्।
श्रेष्ठ जनादरणीयम्।
श्रेष्ठ जनादरणीयम्।